ಕರ್ನಾಟಕ ಸ್ಟೇಟ್ ಟೈಲರ್ಸ್ ಅಸೋಸಿಯೇಷನ್ ಕ್ಷೇತ್ರ ಸಮಿತಿ ಉಡುಪಿ ಮತ್ತು ಎಲ್ಲ ವಲಯ ಸಮಿತಿಯ ವತಿಯಿಂದ ಟೈಲರ್ಸ್ ದಿನಾಚರಣೆಯನ್ನು ಉಡುಪಿಯ ಹೊಸ ಬದುಕು ಉಚಿತ ಆಶ್ರಮದಲ್ಲಿ ಆಚರಿಸಲಾಯಿತು. Udupi ಕ್ಷೇತ್ರ ಸಮಿತಿ ಅಧ್ಯಕ್ಷ ಸುರೇಶ್ ಪಾಲನ್ ದೀಪ ಬೆಳಗಿಸಿ ಆಶ್ರಮದಲ್ಲಿರುವ ಹಿರಿಯರೊಂದಿಗೆ ಕೇಕನ್ನು ಕತ್ತರಿಸುವ ಮೂಲಕ ಟೈಲರ್ಸ್ ದಿನಾಚರಣೆಯನ್ನು ಉದ್ಘಾಟಿಸಿದರು. ಬಳಿಕ ಮಾತನಾಡಿದವರು, ನಿರಾಶ್ರಿತರ ಜೊತೆಗೆ ನಾವು ಈ ಒಂದು ದಿನವನ್ನು ಆಚರಿಸ್ತಾ ಇರುವಂಥದ್ದು ನಮಗೆ ಸಿಕ್ಕಿರುವ ಭಾಗ್ಯ ಅಂತ ತಿಳಿಸಿದರು. ಇದೇ ಸಂದರ್ಭದಲ್ಲಿ Udupi ಟೈಲರ್ಸ್ ಅಸೋಸಿಯೇಷನ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ದಯಾನಂದ ಕೋಟ್ಯಾನ್, ರಾಜ್ಯ ಸಮಿತಿ ಕೋಶಾಧಿಕಾರಿ ರಾಮಚಂದ್ರ ಟೈಲರ್ ದಿನಾಚರಣೆಯ ಪ್ರಯುಕ್ತ ಹೊಸ ಬದುಕು ಆಶ್ರಮದವರಿಗೆ ಹೊಸ ಬಟ್ಟೆಯನ್ನು ನೀಡಿ ಶುಭ ಹಾರೈಸಿದರು. ಕಾರ್ಯಕ್ರಮದಲ್ಲಿ ಅಸೋಸಿಯೇಷನ್ನ ಮಾಜಿ ಪ್ರಧಾನ ಕಾರ್ಯದರ್ಶಿ ಸಾವಿತ್ರಿ ಟಿ ಸಾಲಿಯನ್, ಜಿಲ್ಲಾ ಸಮಿತಿ ಅಧ್ಯಕ್ಷ Gururaj M Shetty, Udupi tailors association ಕ್ಷೇತ್ರ ಸಮಿತಿ ಪ್ರಧಾನ ಕಾರ್ಯದರ್ಶಿ ದಯಾನಂದ ಪ್ರಭು ಸೇರಿದಂತೆ ವಲಯ ಸಮಿತಿಯ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು.
ಇಲ್ಲಿ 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 ಅದು ಈಗ ನಿತ್ಯಾನಂದ.
ಮುಟ್ಟದು.
ಅದಕ್ಕೆ ಮುಟ್ಟುವ
ಮೂರು ಮೂರು ಮೂರು.
ಅಲ್ಲಿ ನೋಡಿ, ಅಲ್ಲಿ ನೋಡಿ, ಆಚೆ ನೋಡಿ. ಇದು ಇದು ಇಟ್ಕೊಳ್ಳಿ, ಇದು ಇಟ್ಕೊಳ್ಳಿ. ಇಲ್ಲಿ ಬನ್ನಿ. ಅಲ್ಲ, ಬೇರೆ ನೀವು ಒಂದೊಂದೇ ಸಾಕು.
ಅಲ್ಲಿ ನೋಡಿ ಫೋಟೋ.
ಮತ್ತೆ ಬರಬೇಡಿ.
ಮತ್ತೆ ಬರೋಣ.
ಹಾ, ಕೊಡು, ಕೊಡು, ಬೇಡ, ಕೊಡು, ಕೊಡು.
ಇಲ್ಲ.
ಮುಂದೆ ಮುಂದೆ ಬನ್ನಿ. ಸ್ವಲ್ಪ ಕೆಂಚು ಬನ್ನಿ.
ತುಂಬಾ ತುಂಬಾ.
ಅರೆ ಪಾಪಲ್.
ಎಲ್ಲರೂ ಚೆಂದಾಗಿ ಕಾಣಲಿಕ್ಕೆ ಮೂಲ ಕಾರಣ ನಾವು ತೊಟ್ಟಿರುವಂತಹ ಬಟ್ಟೆ. ಈ ಬಟ್ಟೆಯಿಂದ ನಾವು ತುಂಬ
ಸ್ಟೇಟ್ ಟೈಲರ್ಸ್ ಅಸೋಸಿಯೇಷನ್ ಈ ದಿನ ನಮ್ಗೆಲ್ರಿಗೂ ಒಂದು ಹಬ್ಬದ ವಾತಾವರಣ. ಇವತ್ತು ನಮ್ಮ ಸಂಘಟನೆ ಪ್ರಾರಂಭವಾಗಿ
ಸುಮಾರು ಇಪ್ಪತ್ತಾರನೇ ವರ್ಷ ಕಳೀತಾ ಇದೆ. ಈ ಇಪ್ಪತ್ತಾರನೇ
ನಮ್ಮ ಮನಸ್ಸಿಗೂ ಹಿತವನ್ನುಂಟು ಮಾಡಿದೆ. ಹಾಗೂ ಈ ಸಮಾಜದಲ್ಲಿ ಇಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾಗ ಮಾತ್ರ ಆ ಮುಖಗಳನ್ನು ನೋಡುವಾಗ ಎಂತೆಂಥ ಕರುಳು ಚುರುಕನ್ನುತ್ತದೆ. ಹಾಗೂ ಈ ದಿನದಲ್ಲಿ ನಾವು ಮಾಡಿದ ಈ ನೊಂದವರ ಮನಸ್ಸಿನಲ್ಲಿ ಮುಖದಲ್ಲಿ ಕಾಣುವ ನಗು ನಮ್ಮ ಮನಸ್ಸಿಗೂ ಹಿತವನ್ನುಂಟು ಮಾಡಿದೆ. ಹಾಗೂ ಈ ಸಮಾಜದಲ್ಲಿ ಇಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾಗ ಮಾತ್ರ ಆ ಮುಖಗಳನ್ನು ನೋಡುವಾಗ ಎಂತೆಂಥ ಕರುಳು ಚುರುಕನ್ನುತ್ತದೆ. ಹಾಗೂ ಈ ದಿನದಲ್ಲಿ ನಾವು ಮಾಡಿದಂತಹ.
ಐಟಮ್ ಜಾಸ್ತಿ. ಆಮೇಲೆ ದಯಾನಂದ
Udupi ಜಿಲ್ಲಾ ಸಮಿತಿ ಇಲ್ಲಿ ಈಗ ನಾವು ನಿರಾಶ್ರಿತರಿಗೆ ಒಂದು ಆ, ಬಟ್ಟೆ ಕೊಡುವ ಮೂಲಕ ನಾವೊಂದು ಇಲ್ಲಿ ಟೈಲರ್ಸ್ ಡೇ ಅನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಹಾಗೂ ಕೇಕ್ ಕಟ್ ಮಾಡಿ ಸಹ ನಾವೊಂದು ಟೈಲರ್ಸ್ ಡೇ ಅನ್ನು ಆಚರಣೆ ಮಾಡಿದ್ದೇವೆ. ಎಲ್ಲರಿಗೂ ನಮ್ಮ ಕ್ಷೇತ್ರ ಸಮಿತಿ ಹಾಗೂ ಜಿಲ್ಲಾ ಸಮಿತಿಯ ಪರವಾಗಿ ಶುಭಾಶಯಗಳು.
ಈ ಸಮಿತಿಯ ವತಿಯಿಂದ ಇವತ್ತು ನಮ್ಮ ಟೈಲರ್ಸ್ ಡೇ ಅನ್ನು ನಾವು ಆಚರಿಸ್ತಾ ಇದ್ದೇವೆ. ಟೈಲರ್ಸ್ ಡೇ ಅಂದರೆ ನಮ್ಮ ಸಂಘಟನೆ ಸ್ಟಾರ್ಟ್ ಆಗಿ ಸಾವಿರದ ಏಳು ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮಂಗಳೂರಿನ ಮಾಸಿಕಟ್ಟೆಯಲ್ಲಿ ಪ್ರಾರಂಭವಾದಂಥ ಈ ಸಂಘಟನೆ ಈಗ ಮಂಗಳೂರಿನ ಗೋರಿಗುಡ್ಡೆಯಲ್ಲಿ ಒಂದು ಮೂರು ಮಾಳಿಗೆಯ ಸ್ವಂತ ಕಟ್ಟಡವನ್ನು ಕಟ್ಟಿ, ಈ ಕಟ್ಟಡ ಕಟ್ಟಲಿಕ್ಕೆ ಎಲ್ಲ ಟೈಲರ್ಸ್ ಅವರೇ ಒಟ್ಟಾಗಿ ನಾವು ಹಣ ಹಾಕಿದ್ದು. ಯಾವುದೇ ಸರ್ಕಾರದ ಅನುದಾನವಾಗಲಿ ಅಥವಾ ಬೇರೆ ಯಾವುದೇ ಡೋನರ್ಸ್ ಆಗಲಿಲ್ಲ. ಎಲ್ಲ ಟೈಲರ್ನವರು ಸೇರಿ ಐವತ್ತು ರೂಪಾಯಿಂದ ಹಿಡಿದು ಐವತ್ತು ಸಾವಿರ ಒಂದು ಲಕ್ಷವರೆಗೆ ಕೆಲವು ಟೈಲರ್ನವರು ಡೊನೇಷನ್ ಮಾಡಿದ್ದಾರೆ. ಅಂಥ ಟೈಲರ್ಸ್ನವರನ್ನು ಒಟ್ಟಾದಂಥ ಒಂದು ಟೈಲರ್ಸ್ ಭವನವನ್ನು ನಾವು ಮಂಗಳೂರಿನ ಗೋರಿಗುಡ್ಡೆಯಲ್ಲಿ ಕಟ್ಟಿರುತ್ತೇವೆ. ಅಲ್ಲಿ ಆ ಪ್ರಯುಕ್ತ ನಾವು ಇವತ್ತು ರಾಜ್ಯಾದ್ಯಂತ ಈ ಕಾರ್ಯಕ್ರಮ ಜರುಗುತ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ನಾವು ಇಂದು ಕುಂದಾಪುರ, ಬೈಂದೂರು, Udupi, ಬ್ರಹ್ಮಾವರ ಎಲ್ಲ ಕಡೆಯಲ್ಲಿ, ಕಾಪು ಎಲ್ಲ ಕಡೆಯಲ್ಲಿ ಇಲ್ಲಿ ದಕ್ಷಿಣ ಕನ್ನಡ Udupi ಯಲ್ಲಿ ನಡೀತಾ ಇದೆ. ಈ ಕಾರ್ಯಕ್ರಮವನ್ನು ನಾವು ಇವತ್ತು ಹೊಸ ಬದುಕು ಎಂಬ ಈ ನಿರಾಶ್ರಿತರ ಆಶ್ರಮಕ್ಕೆ ನಾವು ಇವತ್ತು ಮಧ್ಯಾಹ್ನದ ಊಟ ಹಾಗೂ ಅವರಿಗೆ ಒಂದು ಬಟ್ಟೆ ಅದನ್ನು ಕೊಟ್ಟು ಎಲ್ಲ ಎಲ್ಲ ನಮ್ಮ ವೃತ್ತಿ ಬಾಂಧವರ ಎಲ್ಲ ಸಮಿತಿಯ ಸಹಕಾರದಿಂದ ಈ ಕಾರ್ಯಕ್ರಮ ಜರುಗುತ್ತಾ ಇದೆ. ಆದ್ದರಿಂದಾಗಿ ಇಲ್ಲಿರುವಂಥ ಎಲ್ಲ ನಿರಾಶ್ರಿತರಿಗೂ ನಾವು ರಾಜ್ಯ ಸಮಿತಿಯ ಪರವಾಗಿ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ
ಇಡೀ ಸಂಘಟನೆಯ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇವೆ. ಯಾಕಂತ ಹೇಳಿದ್ರೆ ಸೂರಿಲ್ಲದ ಊರು ಬದುಕು ಬಿಟ್ಟು ಎಲ್ಲರನ್ನು ಎಲ್ಲೆಲ್ಲಿಂದ ಹುಡುಕಿಕೊಂಡು ಅವರ ಹೊಸ ಬದುಕನ್ನು ಸೃಷ್ಟಿಸುವಲ್ಲಿ ಇವರು ಸಹಕಾರ ನೀಡ್ತಾ ಇದ್ದಾರೆ. ಅವರು ಯಾರು, ಏನು, ಎಂಥದ್ದು ಅಂತೇಳಿ ಗೊತ್ತಾಗದೇ ಇದ್ರೂ ಕೂಡ, ಎಂಥ ಪರಿಸ್ಥಿತಿಯಲ್ಲಿ ಇದ್ರೂ ಕೂಡ ರಸ್ತೆಯಲ್ಲಿ ಅಲೆದಾಡುತ್ತಿರುವಂತಹ ಒಂದು ನಿರಾಶ್ರಿತರನ್ನು ಕರೆದುಕೊಂಡು ಬಂದು ಅವರನ್ನು ಶುಚಿತ್ವಗೊಳಿಸಿ ಅವರಿಗೆ ಬೇಕಾಗುವ ಆರೈಕೆಯನ್ನು ಮಾಡಿ ಅವರನ್ನು ಇವತ್ತು ಒಂದು ಸಭ್ಯ ಮನುಷ್ಯರನ್ನಾಗಿ ಮಾಡಿ ಅವರ ಕುಟುಂಬಸ್ಥರಿಗೆ ಅವರಿಗೆ ನೀಡುವಂತ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ದೇವರು ಶುಭ ದೇವರು ಆಯುರಾರೋಗ್ಯ, ಐಶ್ವರ್ಯ, ಸುಖ ಸಂಪತ್ತನ್ನು ಕರುಣಿಸಲಿ. ಅದೇ ರೀತಿ ಇಲ್ಲಿ ಬಂದಿರುವ, ಇಲ್ಲಿ ಆಶ್ರಮದಲ್ಲಿ ಇರುವ ನಿರಾಶ್ರಿತರು ಆದಷ್ಟು ಬೇಗ ಗುಣಮುಖವಾಗಿ ಎಲ್ಲರೂ ಅವರವರ ಮನೆ ಸೇರುವಂತಾಗಲಿ ಅಂತೇಳಿ ನಾವು ಶುಭ ಹಾರೈಸ್ತಾ.